ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಯಾವ ರೀತಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ. ಇಲ್ಲಿ ಕಾಣ್ತಕ್ಕಂಥ application for Karnataka teacher eligibility test K K A R T E T Karnataka TET ಅಂತ ಏನು ಕಾಣ್ತಾ ಇದೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ online application for Karnataka TET ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆಯಲ್ಲ, ಇದರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಓಪನ್ ಆಗುತ್ತೆ. ಸೊ ಈ ಹಿಂದೆ ನೀವು ಯಾರೆಲ್ಲ ಟಿ ಇ ಟಿಯನ್ನು ಪಾಸ್ ಆಗಿದ್ರು, ಎಲಿಜಿಬಲ್ ಆಗಿದ್ರು ಅಂಥವರು ನಿಮ್ಮ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಇದು ಲಿಂಕು. ನಾವು ಇದರಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕಂತ ನೋಡೋಣ. Online application for Karnataka TET ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ನಮ್ಗೊಂದು ಪೇಜ್ ಕಾಣಿಸುತ್ತೆ. ಇಲ್ಲಿ ಇಲ್ಲಿ ಲಾಗಿನ್ ಅಂತ ಕಾಣುತ್ತೆ, ಫಾರ್ಗಟ್ ಪಾಸ್ವರ್ಡು, ನ್ಯೂ ಯೂಸರ್. ನೀವು ಏನಾದರೂ ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಇಲ್ಲಿ ಲಾಗಿನ್ ಅಂತ ಕಾಣುತ್ತಲ್ಲ, ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಲಾಗಿನ್ ಆಗ್ಬೇಕಾಗತ್ತೆ. ಸೊ ನೀವು ಇದೇ ಮೊದಲು ನೀವು ಏನಾದರೂ ಯೂಸ್ ಮಾಡ್ತಿದ್ರೆ, ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೆ ಇಲ್ಲಿ ನ್ಯೂ ಯೂಸರ್ ಅಂತ ಕಾಣುತ್ತಲ್ಲ, ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಯೂಸರ್ ರಿಜಿಸ್ಟ್ರೇಷನ್ ಅಂತ ಈ ರೀತಿ ಬರುತ್ತೆ. ಇಲ್ಲಿ ನಮಗೆ ಕೆಲವೊಂದು ಮಾಹಿತಿಗಳನ್ನ ನಾವು ಫಿಲ್ ಮಾಡಿ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಿ ಒ ಟಿ ಪಿ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಮೊದಲಿಗೆ ನಾವಿಲ್ಲಿ ಕ್ಯಾಂಡಿಡೇಟ್ಸ್ ನೇಮ್ ಅಂತ ಕಾಣುತ್ತಲ್ಲ, ಇಲ್ಲಿ as per S S L C marks card, marks card ಅಲ್ಲಿ ಯಾವ ರೀತಿ ಇದೆನೋ ಅದೇ ರೀತಿಯಾಗಿ ನಾವಿಲ್ಲಿ ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಆಧಾರ್ ನಂಬರ್ ಹನ್ನೆರಡು ನಂಬರಿನ ಒಂದು ಆಧಾರ್ ಸಂಖ್ಯೆಯನ್ನ ನೀವಿಲ್ಲಿ ನಮೂದು ಮಾಡ್ಬೇಕಾಗತ್ತೆ, ಅದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ. ಸೊ ನಂತರ ಮೊಬೈಲ್ ನಂಬರ್, ನಿಮ್ಮ ಒಂದು ಚಾಲ್ತಿಯಲ್ಲಿ ಇರ್ತಕ್ಕಂತಹ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಹಾಕ್ಬೇಕಾಗತ್ತೆ. ಸೊ ಮೇಲ್ I ಡಿಯನ್ನು ಕೂಡ ಇಲ್ಲಿ ನೀವು ಕೊಡ್ಕೊ ಕೊಟ್ಕೊಳ್ಬೇಕಾಗತ್ತೆ. ಯೂಸರ್ ನೇಮ್, ನೀವು ಈ ಒಂದು ಲಾಗಿನ್ ಆಗ್ಲಿಕ್ಕೆ ಯೂಸರ್ ನೇಮ್ ಅನ್ನ ಏನನ್ನು ಕೊಡ್ತೀರ ಅಂತಕ್ಕಂಥದ್ದನ್ನು ಇಲ್ಲಿ ನೀವು ಎಂಟರ್ ಮಾಡಬೇಕು. ಅದೇ ರೀತಿಯಾಗಿ ಪಾಸ್ವರ್ಡ್ ಕೂಡ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಇಷ್ಟು ಮಾಹಿತಿಗಳನ್ನು ತುಂಬ್ಕೊಂಡ ಮೇಲೆ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ನಾವು ಎಂಟರ್ ಮಾಡಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಅದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿಯನ್ನು ನಾವಿಲ್ಲಿ ಎಂಟರ್ ಮಾಡ್ಬೇಕು. ಎಂಟರ್ ಒ ಟಿ ಪಿ ಅಂತ ಕಾಣುತ್ತಲ್ಲ, ಅಲ್ಲಿ ಎಂಟರ್ ಮಾಡ್ಬೇಕಾಗತ್ತೆ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಸೇವ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಸೇವ್ ಮಾಡಿ. ಸೊ ಮಾಡ್ಕೊಂಡ ನಂತರ ಇವರ ಅಪ್ಲಿಕೇಶನ್ ನಂಬರ್ is ಈ ರೀತಿ ಬರುತ್ತೆ. ಇದನ್ನ ನೀವು ಬರೆದಿಟ್ಕೊಳ್ಬೇಕಾಗತ್ತೆ ಮುಂದಿನ ಇದು ಫ್ಯೂಚರ್ಗೆ. ಸೊ ಇಲ್ಲಿ ನೀವು ಅಲ್ಲಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಹಾಕಿ ಇಲ್ಲಿ ಲಾಗಿನ್ ಅಂತ ಕಾಣುತ್ತಲ್ಲ, ಇಲ್ಲಿ ಲಾಗಿನ್ ಮಾಡ್ರಿ.
ಓಕೆ, ನೀವು ಲಾಗಿನ್ ಮಾಡಿದ ಮೇಲೆ ಈ ರೀತಿ ನಮಗೆ ಪೇಜಸ್ ಕಾಣಿಸುತ್ತೆ. ಮೊದಲಿಗೆ ಇಲ್ಲೇ ಪರ್ಸನಲ್ ಡೀಟೇಲ್ಸನ್ನು ನಾವು ಹಾಕಬೇಕು. ಅದು ಹಾಕಿದ ಮೇಲೆ ಎಜುಕೇಷನ್ ಡೀಟೇಲ್ಸನ್ನು ಹಾಕಬೇಕು. ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅನ್ನೋದನ್ನು ನಾವು ಇಲ್ಲಿ ಹಾಕ್ಬೇಕಾಗತ್ತೆ. Photo and sign, declaration, payment, print, ಇವೆಲ್ಲ ಸ್ಟೆಪ್ಗಳನ್ನು ನಾವಿಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ನಾವಿಲ್ಲಿ S S L C ಡೀಟೇಲ್ಸನ್ನು ನಾವಿಲ್ಲಿ ಹಾಕ್ಬೇಕಾಗತ್ತೆ. ಸೊ ಇಲ್ಲಿ passed S S L C in Karnataka State Education Secondary ಅಂತ ಬರುತ್ತೆ ಇಲ್ಲಿ ಬೋರ್ಡು. ಯಾವ್ದಂತ ನಾವಿಲ್ಲಿ ಸೆಲೆಕ್ಟ್ ಮಾಡ್ಬೇಕು. ಎಸ್ ಇದ್ರೆ ಎಸ್ ಅಂತ ಕೊಡ್ಬೇಕು, ಇಲ್ಲಾಂದ್ರೆ ನೋ ಅಂತ ಕೊಡ್ಬೇಕು. ನಂತರ ಎಸ್ ಕೊಟ್ಟಾದ್ಮೇಲೆ ಇಲ್ಲಿ ಎಸ್ ಎಸ್ ಎಲ್ ಸಿಯ ಒಂದು ರಿಜಿಸ್ಟ್ರೇಷನ್ ನಂಬರ್ ಅನ್ನು ಕೂಡ ನೀವು ಇಲ್ಲಿ ಹಾಕ್ಬೇಕು. ಹಾಕಿದ್ಮೇಲೆ ಅದು ಆಟೋಮೆಟಿಕ್ ಎಲ್ಲ ಮಾಹಿತಿ ತಗೊಳುತ್ತೆ. ನಾವು ಮಾಹಿತಿಯನ್ನಲ್ಲೇ ನಂಬರನ್ನು ಹಾಕಿದ ಮೇಲೆ ಈ ರೀತಿ ನಮ್ಗೆ ಕಾಣಿಸುತ್ತೆ. ಪರ್ಸನಲ್ ಡೀಟೇಲ್ಸ್, ನೇಮ್ ಇದ್ದಲ್ಲೇ ಹೆಸರು ಬರುತ್ತೆ, ಜೆಂಡರು, ಆಮೇಲೆ father name, mother name, date of birth, ಈ ರೀತಿ ಅದು ಆಟೋಮೆಟಿಕ್ ಫಿಲ್ ಆಗಿರುತ್ತೆ. ನೀವು ಇಲ್ಲಿ ರಿಲಿಜನ್ ಅನ್ನ ಸೆಲೆಕ್ಟ್ ಮಾಡಬೇಕು. ನಿಮ್ಮ ರಿಲಿಜನ್ ಯಾವ್ದನೋ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ಕ್ಯಾಟಗರಿ ಯಾವ್ದನ್ನೋದು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಕಾಸ್ಟು, ಕಾಸ್ಟನ್ನು ಹಾಕಿ ಅಡ್ರೆಸ್, ಓಕೆ, ಅಡ್ರೆಸ್ ಅನ್ನು ಹಾಕಿದ್ಮೇಲೆ ಸ್ಟೇಟ್ ಯಾವ್ದು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ರಿ ಇಲ್ಲಿ ಸ್ಟೇಟು, ನಂತರ ಡಿಸ್ಟಿಕ್, ಪಿನ್ ಕೋಡ್ ಹಾಕಿ. ಫಿಸಿಕಲಿ ಚಾಲೆಂಜ್ಡ್ ನೀವೇನಾದರೂ ಪಿ ಎಚ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಟ್ಟು ಸೇವ್ ಅಂತ ಕಾಣುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ನೆಕ್ಸ್ಟ್ ಸ್ಟೆಪ್ಪು ಎಜುಕೇಶನ್. ಇಲ್ಲಿ ಎಜುಕೇಶನ್ ಡೀಟೇಲ್ಸ್ ಅಲ್ಲಿ S S L C, tenth, P U C, degree ಅಂತ ಬರ್ತಿದೆ. ಸೊ ನಾವಿಲ್ಲಿ S S L C tenth ಅಂತ ಏನು ಇಲ್ಲಿ ಕಾಣುತ್ತಲ್ಲ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಬಾಕ್ಸ್ಗಳು ಕಾಣಿಸ್ತವೆ ನಮಗೆ. ಇಲ್ಲಿ ಯಾವಾಗ ಪಾಸ್ ಆಗಿದೀವಿ, ರಿಜಿಸ್ಟ್ರೇಷನ್ ನಂಬರ್ ಏನು, ಯೂನಿವರ್ಸಿಟಿ ಯಾವುದು, ಮಾರ್ಕ್ಸ್ ಡೀಟೇಲ್ಸ್ ಬರುತ್ತೆ ಇಲ್ಲಿ. ಸೊ ನಾವಿಲ್ಲಿ ಇಯರ್ ಆಫ್ ಪಾಸಿಂಗ್ ಅನ್ನು ಫಸ್ಟು ಹಾಕೊಳ್ಬೇಕಾಗತ್ತೆ. ನಂತರ ರಿಜಿಸ್ಟ್ರೇಷನ್ ನಂಬರು, ಆಮೇಲೆ ಯೂನಿವರ್ಸಿಟಿ ಯಾವುದು ಅಂತ ನೀವು ಇಲ್ಲಿ ಹಾಕೊಳ್ಬೇಕಾಗತ್ತೆ. ಇಲ್ಲಿ ಮಾರ್ಕ್ಸ್ ಪರ್ಸೆಂಟೇಜ್ ಎಷ್ಟು ನಿಮ್ಮದು ಎಸ್ ಎಸ್ ಎಲ್ ಸಿಯಲ್ಲಿ ಪರ್ಸೆಂಟೇಜ್ ಅನ್ನ ಇಲ್ಲಿ ನೀವು ಎಂಟರ್ ಮಾಡ್ರಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಅದೇ ರೀತಿ ಪಿ ಯು ಸಿ ಕ್ಲಿಕ್ ಮಾಡ್ಕೊಂಡಾಗ ಪಾಸಿಂಗ್ ಇಯರ್ ಕೇಳುತ್ತೆ ಅದು. ನೀವು ಯಾವಾಗಲ್ಲೇ ಪಾಸ್ ಆಗಿದ್ರೆ ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ರಿಜಿಸ್ಟ್ರೇಷನ್ ನಂಬರು, ಆಮೇಲೆ ಯಾವ ಯೂನಿವರ್ಸಿಟಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪರ್ಸೆಂಟೇಜನ್ನು ಹಾಕಿ ಇಲ್ಲಿ. ಅದೇ ರೀತಿಯಾಗಿ ಮತ್ತೆ ಡಿಗ್ರಿ ನೀವು ಡೇಟ್ ಆಫ್ ಅಡ್ಮಿಷನ್ ಯಾವಾಗ ಮಾಡಿಸಿದ್ರಿ, ನಂತರ ಇಲ್ಲಿ ಕೋರ್ಸ್ ಯಾವ್ದು ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ ಮಾಡಿ ನಿಮ್ಮದು. ನಂತರ ಪರ್ಸೆಂಟೇಜ್. ಓಕೆ, ಎಲ್ಲ ಎಂಟ್ರಿ ಮಾಡಿದಾದ್ಮೇಲೆ ಸೇವ್ ಅಂತ ಕೊಡ್ರಿ. ಇಲ್ಲಿ ಎಜುಕೇಶನ್ ಡೀಟೇಲ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು, ಓಕೆ ಅಂತ ಕೊಡ್ರಿ ಇಲ್ಲಿ. ನಂತರ ನಿಮ್ಮ D Ed or B Ed ಅದರ ಒಂದು ಮಾಹಿತಿಯನ್ನು ಇಲ್ಲಿ ನೀವು ಇಲ್ಲಿ ಕೊಡಬೇಕಾಗತ್ತೆ. ಸ್ಟೇಟಸ್ ಇದ್ದಲ್ಲಿ ಪಾಸ್ಡ್ ಅಂತ ಕೊಡ್ರಿ ಇಲ್ಲಿ. ನಂತರ ರಿಜಿಸ್ಟ್ರೇಷನ್ ನಂಬರು, ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ನಂತರ ಇಲ್ಲಿ ಯಾವ್ದು ಏಡೆಡ್ ಅನ್ಏಡೆಡ್ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಕಾಲೇಜ್ ಡೀಟೇಲ್ಸ್, ಯಾವ ಕಾಲೇಜ್ ಅದು ಅದನ್ನು ಇಲ್ಲಿ ನೀವು ಎಂಟರ್ ಮಾಡಬೇಕು ಕಾಲೇಜ್ ನೇಮನ್ನು. ಸೊ ಅದಾದಮೇಲೆ ಇಯರ್ ಆಫ್ ಅಡ್ಮಿಷನ್, ಯಾವಾಗ ನೀವಲ್ಲಿ ಅಡ್ಮಿಷನ್ ಮಾಡಿಸಿದಿರಿ ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಯರ್ ಆಫ್ ಪಾಸಿಂಗ್, ನಂತರ ಮಾರ್ಕ್ಸ್. ಇದಾದ್ಮೇಲೆ ಸೇವ್ ಅಂತ ಕೊಡ್ರಿ ಇಲ್ಲಿ. Data saved successfully. Next ಇಲ್ಲಿ ನಾವು ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತ ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ in which district do you wish to take the teacher eligibility test, district ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಡಿಸ್ಟಿಕ್ ಬೇಕೋ ಆ ಡಿಸ್ಟಿಕ್ ಅನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ appearing for paper one or paper two or both paper ಅಂತ ಕೇಳುತ್ತೆ. ನೀವು ಯಾವ ಪೇಪರ್ ಅನ್ನು ಬರಿಬೇಕು ಅಂತಿದ್ರೆ ಆ ಪೇಪರ್ ಅನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ನೀವು ಫಸ್ಟ್ ಲ್ಯಾಂಗ್ವೇಜ್ ಅನ್ನ ಯಾವ ಸೆಲೆಕ್ಟ್ ಮಾಡ್ತೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು ಅದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಆಪ್ಷನಲ್ ಸಬ್ಜೆಕ್ಟ್ ಯಾವುದು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ರಿ. ಸೋಷಿಯಲ್ ಸೈನ್ಸ್ ಅಂತ ಇಲ್ಲಿ ಹೈಡ್ ಇದೆ. So next question paper medium select ಮಾಡ್ಕೊಂಡು ಸೇವ್ ಅಂತ ಕೊಡ್ರಿ ಇಲ್ಲಿ. ಓಕೆ, ನಂತರ ಫೋಟೋ ಆ್ಯಂಡ್ ಸೈನ್ ಅಪ್ಲೋಡ್ಗೆ ಬರುತ್ತೆ ಇಲ್ಲಿ. ಸೊ ಫೋಟೋ ಬ್ರೌಸ್ ಅಂತ ಕಾಣುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ನಿಮ್ಮ ಪ್ರೊಫೈಲಿಗೆ ಬರುತ್ತೆ. ಓಕೆ, ಅಪ್ಲೋಡ್ ಅಂತ ಕೊಟ್ಟರೆ ಇಲ್ಲಿ ಮುಂದೆ ಫೋಟೋ ಬರುತ್ತೆ. ಇಲ್ಲಿ ಇಮೇಜ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದೇ ರೀತಿಯಾಗಿ ಸೈನು. ನೆಕ್ಸ್ಟ್ ಡಿಕ್ಲರೇಷನ್ ಅಂತ ಬಂದಿದೆ ಅಲ್ಲ, ಅಲ್ಲಿ ಕ್ಲಿಕ್ ಮಾಡ್ರಿ. ಓಕೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡ್ರಿ. ಇಲ್ಲಿ please note, once you submit further modification cannot be made, only you can take the print of application form ಅಂತ ಇದೆ. ನೀವು ಈಗ ಏನಾದರೂ ಫೈನಲ್ ಸಬ್ಮಿಟ್ ಕೊಟ್ಟಾದ್ಮೇಲೆ ಯಾವುದೇ ರೀತಿ ಎಡಿಟ್ಗೆ ಆಪ್ಷನ್ ಇಲ್ಲ. ಸೊ ಅದನ್ನ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಟೈಮ್ ಚೆಕ್ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಕೊಡ್ರಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಎಸ್ ಅಂತ ಕೊಡೋಣ ಇಲ್ಲಿ. So declaration is submitted. Okay, next ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೊ ನಾವಿಲ್ಲಿ ಪೇ ನಾವ್ ಅಂತ ಕಾಣುತ್ತಲ್ಲ ಇಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ನಮ್ಗೊಂದು ಬಿಲ್ ಜನರೇಟ್ ಆಗುತ್ತೆ. ಇಲ್ಲಿ ಬಿಲ್ ಜನರೇಟ್ ಆದ್ಮೇಲೆ ಇಲ್ಲಿ ನಾವು ಇಲ್ಲಿ ಕ್ಲಿಕ್ ಮಾಡಬೇಕು. ಯಾವ್ದ್ರ ಮೇಲೆ ನಾವು ಬಿಲ್ಲಿಂಗ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇ ನಾವು ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ನಮ್ಗೆ ಪೇಮೆಂಟ್ ಮಾಡ್ಲಿಕ್ಕೆ ಒಂದು ಆಪ್ಷನ್ ಬರುತ್ತೆ. ಇದಾದ್ಮೇಲೆ ಸೊ ಲಾಸ್ಟ್ ಒನ್ನು ನಾವು ಪೇಮೆಂಟ್ ಡೀಟೇಲ್ಸ್ ಮಾಡಿದ್ಮೇಲೆ ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಕಾಣುತ್ತಲ್ಲ, ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಪ್ರಿಂಟ್ ಅಪ್ಲಿಕೇಶನ್ ಅನ್ನ ತೆಗೆದುಕೊಳ್ಬಹುದು. ಈ ರೀತಿಯಾಗಿತ್ತು ಸ್ನೇಹಿತರೆ. ಈ ವಿಡಿಯೋ ಒಂದ್ ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.